ಸರ್ ನಮಸ್ಕಾರ, ನನ್ನ ಹೆಸರು ನಾಗೇಶ್ ವಿ ಪ್ರಜಾಕಿ ಅಂತ. ಸೊ ಆರೋಗ್ಯದ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ, ಬಟ್ ರಿಯಾಲಿಟಿಯಲ್ಲಿ ಸರ್ ನೋಡಿ, ನಾವೊಂದು ಪ್ರೈವೇಟ್ ಆಸ್ಪತ್ರೆಗೆ ಹೋದರೆ ಅರ್ಧ ದಿವಸದಲ್ಲಿ ಸ್ಕ್ಯಾನಿಂಗ್ ಮಾಡಿ ಏನು ಪ್ರಾಬ್ಲಮ್ ಅಂತ ಕ್ಲಿಯರ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಅರ್ಧ ದಿವಸದಲ್ಲಿ ಆಪ್ರೇಷನ್ಗೆ ರೆಡಿ ಮಾಡ್ಕೋತಾರೆ. ಇನ್ನೊಂದು ದಿವಸ ಟ್ರೀಟ್ಮೆಂಟ್ ಮಾಡಿ ಮೂರನೇ ದಿವ್ಸಕ್ಕೆ ಡಿಸ್ಚಾರ್ಜ್ ಮಾಡ್ತಾರೆ ಸರ್.
ಬಿಲ್ ಎಷ್ಟು ಕೊಡ್ತೀರಿ?
ಆದರೆ ಅಲ್ಲಲ್ಲ ಕೇಳಿ, ಅದೇನೆ.
ಬಿಲ್ ಎಷ್ಟು ಕೊಡ್ತೀರಿ?
ಆದರೆ ಅಲ್ಲಿ ಅವರು ಇನ್ವೆಸ್ಟ್ ಮಾಡಿರೋದು 100 ಕೋಟಿನೋ 200 ಕೋಟಿನೋ ಅಷ್ಟೇ. ಆದರೆ ನಮ್ಮ ಸರ್ಕಾರದಲ್ಲಿ ಸಾವಿರಾರು ಕೋಟಿ ಪ್ರತಿ ವರ್ಷ ಬಜೆಟಲ್ಲಿ ಬರ್ತಾನೆ ಇರ್ತದೆ. ಆದರೆ ಸರ್ ಇವಾಗ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಂದು ಆಪ್ರೇಷನ್ ಮಾಡಿಸ್ಬೇಕು ಅಂತಂದರೆ ಅಡ್ಮಿಟ್ ಆಗೋಕ್ಕೆ ಒಂದು ತಿಂಗಳಾಗತ್ತೆ, ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಂದರೆ 15 ದಿವಸ ಆಗುತ್ತೆ. ಒಬ್ಬರು ಅವರು ಆಪ್ರೇಷನ್ ಮಾಡಿ ಈಚೆ ಕಡೆಗೆ ಬರಬೇಕು ಅಂದರೆ ಸರ್ ಹತ್ತತ್ರ 6 ತಿಂಗಳಾಗತ್ತೆ ಸರ್. ಅಕಸ್ಮಾತ್ ಅವ್ನು ಬದುಕಿದ್ರೆ, ಇಲ್ಲ ಅಂದರೆ ಅವ್ನು ಸತ್ತೋಗ್ಬಿಡ್ಬೇಕು. ಯಾಕೆಂದರೆ ನಿಮ್ಹಾನ್ಸಲ್ಲೂ ನಾನು ನೋಡಿದ್ದೀನಿ, ಲಾಸ್ಟ್ ಟೈಮು ಸೋಷಿಯಲ್ ಮೀಡಿಯಾದಲ್ಲೂ ನಾನು ಕಣ್ಣಾರೇನು ಹೋಗಿ ನೋಡಿದೆ. ಸೊ ಅಲ್ಲಿ ಪೇಷಂಟ್ನ ಡಾಕ್ಟ್ರುಗಳು ಬಂದು ನೋಡಿ ಅವ್ರು ಏನು ರೆಸ್ಪಾಂಡ್ ಮಾಡಲ್ಲ, ಏನೂ ಇಲ್ಲ, ಸುಮ್ಮನೆ ಅದು ಮಾಡ್ಬಿಟ್ಟು ಹೊರಟೋಗ್ತಾರೆ. ಈ ಥರ ಪರಿಸ್ಥಿತಿ ಇದೆ.
ನೋಡಿ, ನೀವು ಹೇಳ್ತಾ ಇರೋದ್ರಲ್ಲಿ ಭಾಳ ಒಂದು ಎಕ್ಸ್ಟ್ರೀಮ್ಗೆ ಹೋಗಿ ಹೇಳ್ತಾ ಇದ್ದೀರಾ. ನಮ್ಮ ಆಸ್ಪತ್ರೆಗಳು ಯಾರಿಗೂ ಚಿಕಿತ್ಸೆ ಸಿಗೋದಿಲ್ಲ, ನಮ್ಮ ಆಸ್ಪತ್ರೆಗಳಲ್ಲಿ ಸ್ಕ್ಯಾನ್ ಮಾಡೋದಿಲ್ಲ, ನಮ್ಮ ಆಸ್ಪತ್ರೆಗಳಲ್ಲಿ ಸರ್ಜರಿಗಳು ಮಾಡೋದಿಲ್ಲ ಅಂತ ಇವೆಲ್ಲ ನೀವು ಅಂದರೆ ನೀವು ಹೇಳ್ದಂಗೆ ಯಾರೂ ನಮ್ಮ
ಇಲ್ಲ ಇಲ್ಲ, ನಾನು ಮಾಡಿಲ್ಲ
ಒಂದು ನಿಮಿಷ,
ಆಸ್ಪತ್ರೆಗೆ
ಅಂತ ಹೇಳಿಲ್ಲ ಸರ್.
ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು ದಯವಿಟ್ಟು
ಬರಲೇಬಾರ್ದು, ಯಾರು ಕೂಡ ನಮ್ಮ ಆಸ್ಪತ್ರೆಗೆ ಬರಲೇಬಾರ್ದು. ನಿಮ್ಮ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಖಾಸಗಿಗೆ ಹೋಗಬೇಕು. ಆ ಥರ ಇಲ್ಲ ಪರಿಸ್ಥಿತಿ.
ಅಲ್ಲಲ್ಲ ಅಲ್ಲ, ನನ್ನ ಪ್ರಶ್ನೆ ಅದಲ್ಲ.
ಸಮಸ್ಯೆಗಳಿದೆ, ಒಂದು ನಿಮಿಷ ಕೇಳಿ, ಸಮಸ್ಯೆಗಳಿದೆ.
ದಯವಿಟ್ಟು ಸರ್.
ಅನೇಕ ಕಡೆ ವೈದ್ಯರ ಕೊರತೆ ಇದೆ, ಅನೇಕ ಕಡೆ ನಮ್ಮ ಸ್ಟಾಫ್ ಶಾರ್ಟೇಜ್ ಇದೆ, ಎಲ್ಲ ಸಮಸ್ಯೆಗಳಿದೆ. ಆದರೆ ನೀವು ಹೇಳಿದ ಥರ ನಮ್ಮ ಆಸ್ಪತ್ರೆಗಳು ಅಷ್ಟು ಕೆಟ್ಟದಾಗೇನಿಲ್ಲ. ಮತ್ತು ನೀವು ಹೇಳಿದ ಥರ ಖಾಸಗಿ ಆಸ್ಪತ್ರೆಗಳು ಅಷ್ಟು ಏನು ಅಲ್ಲಿ ಹೋಗಿದ ತಕ್ಷಣ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾರೆ ಅಂತ ಏನಿಲ್ಲ. ನೀವು ನಿಮ್ಹಾನ್ಸ್ ಉದಾಹರಣೆ ಕೊಟ್ಟರೆ ನಿಮ್ಹಾನ್ಸ್ ಒಪ್ಕೊಳ್ತೀನಿ. ನಿಮ್ಹಾನ್ಸ್ ಮೇಲೆ ಇರುವಂಥ ಒತ್ತಡ ಯಾವ ಖಾಸಗಿ ಆಸ್ಪತ್ರೆ ಕೂಡ ಆ ಥರ ಸೇವೆ ಕೊಡೋಕ್ಕಾಗೋದಿಲ್ಲ. ಎಷ್ಟು ಜನ ಬರ್ತಾರೆ ಅಲ್ಲಿ, ಇಡೀ ರಾಜ್ಯದ ಜನ ಬರ್ತಾರೆ. ಆ ಒತ್ತಡ ಎಷ್ಟಿದೆ ಗೊತ್ತಾ ಅವ್ರಿಗೆ? ಪಾಪ ಆ ಡಾಕ್ಟರ್ಗಳಿಗೆ 24 ಗಂಟೆ ಕೆಲಸ ಮಾಡಬೇಕು ಅವರು ಒಂದು ಬೆಡ್ ಸಿಕ್ಕೋದಕ್ಕೆ. ಯಾಕಂದರೆ ಅಷ್ಟು ಜನ ಅಲ್ಲಿಗೆ ಬರ್ತಾರೆ. ಸೊ ನೀವು ಕೂತ್ಕೊಂಡು ಸುಲಭವಾಗಿ ನೀವು ಹೇಳ್ಬಿಡ್ತೀರಾ, ಏನ್ರಿ ಮಾಡ್ತಾ ಇದ್ದಾರೆ ಅಂತ. ಆದರೆ ಅಲ್ಲಿ ನೀವು ನಿಮ್ಹಾನ್ಸಲ್ಲಿ ಹೋಗಿ ಸ್ವಲ್ಪ ಹೊತ್ತು ನೀವು ಒಂದು ಇಡೀ ದಿವಸ ಇರಿ, ಆ ಡಾಕ್ಟರ್ಸ್ ಮೇಲೆ ಒತ್ತಡ ಎಷ್ಟಿದೆ, ಎಷ್ಟು ಜನ, ನಮಗೆ ಎಷ್ಟು ಜನ ಫೋನ್ ಮಾಡ್ತಾರೆ ಅಜಿತ್ ಅವರೇ, ಒಂದು ಬೆಡ್ ಕೊಡಿಸಿ. ನಮ್ಮ ಕೈಲಿ ಕೊಡ್ಸೋಕ್ಕಾಗೋದಿಲ್ಲ, ಯಾಕಂದರೆ ಒಂದು ಬೆಡ್ ಖಾಲಿ ಆದರೆ ತಾನೇ ಇನ್ನು ಒಬ್ಬರನ್ನ ಅಲ್ಲಿ ಹಾಕೋದಕ್ಕೆ ಆಗುವಂಥದ್ದು. ಸೊ ನಾವನ್ನ ಅಷ್ಟು ಕಂಡಮ್ ಮಾಡಬಾರ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.